ವಿಘ್ನೇಶ್ವರನ ಹಡಿದಾವರಗಳಿಗೊಂದಿಸುತ್ತ ಬಲರೇ ರುದ್ರ, ಬಹಲ್ವರೇ ವೀರ, ಸ್ಮರಿಸಿದವರನ್ನು ಸದಾ ಕಾಯುವವನು, ಭಕ್ತೋದ್ಧಾರಕನು, ಪ್ರಜಾಜಾತನೂ ಆಗಿರುವ ಸುಕ್ಷೇತ್ರ Andralliಯ ಸುಕ್ಷೇತ್ರದಲ್ಲಿ ನೆಲೆಸಿರುವಂತಹ ವರಗುರು ವೀರಭದ್ರೇಶ್ವರನ ಪವಿತ್ರ ಹಡಿದಾವರಗಳಿಗೊಂದಿಸುತ್ತ ಬಲರೇ ರುದ್ರ, ಬಹಲ್ವರೇ ವೀರ, ಸರ್ವ ಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ದೇವಿ ಜಗನ್ಮಾತೆ ಪಂಚ ಮಹಾಕಾಳಿಕಾಯಿ ನಮೋಸ್ತುತೆ. ತಾಯಿಯ ಹಡಿದಾವರಗಳಿಗೊಂದಿಸುತ್ತ ಬಲರೇ ರುದ್ರ, ಬಹಲ್ವರೇ ವೀರ. ರಾತ್ರಿಯೋಳು ಯಾವ ರಾತ್ರಿ ಅಧಿಕ? ರಾತ್ರಿಯೋಳು ಯಾವ ರಾತ್ರಿ ಅಧಿಕ? ತಿಳ್ಕೊಬೇಕು, ಅದೇ ಸಂಸ್ಕಾರ. ರಾತ್ರಿಯೋಳು ಯಾವ ರಾತ್ರಿ ಅಧಿಕ? ಬಲರೇ ರುದ್ರ, ರಾತ್ರಿಯೋಳು ಶಿವರಾತ್ರಿಯೇ ಅಧಿಕವಯ್ಯ. ಬಲರೇ ರುದ್ರ, ಬಹಲ್ವರೇ ವೀರ. ಹೂವುಗಳಲ್ಲಿ ಯಾವ ಹೂವು ಅಧಿಕ? ಬಲರೇ ರುದ್ರ, ಹೂವುಗಳಲ್ಲಿ ಮಲ್ಲಿಗೆ ಹೂವೇ ಅಧಿಕವಯ್ಯ. ಪತ್ರಗಳಲ್ಲಿ ಯಾವ ಪತ್ರೆ ಅಧಿಕ? ಅಲರೇ ರುದ್ರ, ಬಹಲ್ವರೇ ವೀರ. ಪತ್ರೆಗಳಲ್ಲಿ ಬಿಲ್ವ ಪತ್ರೆಯೇ ಅಧಿಕವಯ್ಯ. ಹಣ್ಣುಗಳಲ್ಲಿ ಯಾವ ಹಣ್ಣು ಅಧಿಕ? ಅಲರೇ ರುದ್ರ, ಹಣ್ಣುಗಳಲ್ಲಿ ಮಾವಿನ ಹಣ್ಣೇ ಅಧಿಕವಯ್ಯ. ಭಕ್ತನಲ್ಲಿ ಯಾವ ಭಕ್ತನಧಿಕ? ಅಲರೇ ರುದ್ರ, ಭಕ್ತನಲ್ಲಿ ಯಾರೂ ಅಧಿಕನಲ್ಲ, ಭಕ್ತನಲ್ಲಿ ಭಕ್ತಿಯೇ ಅಧಿಕವಯ್ಯ. ಅಲರೇ ರುದ್ರ, ಮಹಲ್ವರೇ ವೀರ. ಮಹಾಪ್ರತಾಪಕರ ದೂತ, ಮತ್ಸ್ಯ ಮದಾಂತಕಾರ, ಜಲನೇತ್ರ ಜಾತ, ಸನ್ನಿತೋ ರಕ್ಷಿಸು ರಕ್ಷಿಸು ವರಗುರು ವೀರಭದ್ರೇಶ್ವರ ಮಹಾಪ್ರಭು ಎಂತೆಂಬುದಾಗಿ ವೀರಭದ್ರೇಶ್ವರನ ಹಡಿದಾವರಗಳಿಗೊಂದಿಸುತ್ತ ಅಲರೇ ರುದ್ರ, ನಿತ್ಯ ನಿರ್ಗುಣ ನಿರಾವರಣ, ಸಕಲ ಜಗತ್ಪರಿತ ಭಕ್ತ ಜನ ಸಿಂಧೂರ, ವಂದಿತ ವಂದಿತ ಪೂಜ್ಯ ಚರಣಾರವಿಂದ, ಷಡಕ್ಷರ ಜ್ಞಾನ ಪ್ರಭಾಮಯ, ರಾಜಾದಿರಾಜ ರಾಜಪರಮೇಶ್ವರ, ಶೌರ್ಯ ಪ್ರತಾಪ ಸಿಂಹ, ವೀರಗಾಸೆಯ ಆರಾಧ್ಯ ದೈವ ವೀರಭದ್ರೇಶ್ವರನ ಪವಿತ್ರ ಹರಿದಾವರಗಳಿಗೊಂದಿಸುತ್ತ.